ಹೊಸ ವರ್ಷ ಇಪ್ಪತ್ತು ಇಪ್ಪತ್ನಾಲ್ಕ ಶುಭಾಶಯಗಳು ಸಂಕ್ರಾಂತಿ ಶುಭಾಶಯಗಳು ಒಳ್ಳೇದಾಗಲಿ ತುಂಬ ಖುಷಿ ಆಯಿತು ಫಂಕ್ಷನ್ ಎನಿಕ್ ಯಾಕಂದ್ರೆ ನಾನು ತುಂಬ ಇಷ್ಟವಾದ ವ್ಯಕ್ತಿ ಹಾಗೂ ಟ್ಯಾಲೆಂಟ್ ಬಗ್ಗೆ ಮಾತಾಡೋಂಗಿಲ್ಲ ಬಟ್ ಸ್ವಲ್ಪ ತುಂಬ ನಾವು ತುಂಬ ಪ್ರೀತಿಸ್ತೀನಿ ಎರಡು ಫಿಲಂ ಮಾಡಿದ್ದೀವಿ ಅದ್ ಬಿಟ್ಟರೆ ಬಂಗಾರಿಲಾಂಟಿ ಒಂದು ದಿನ ಫಾರ ಶೂಟಿಂಗ್ ಜಾಲಿಯಾಗಿತ್ತು ತುಂಬಾ ಇಂಟ್ರೆಸ್ಟಿಂಗ್ ಪರ್ಸನ್ ತುಂಬ ಕಾಮಿಡಿ ಎಲ್ಲ ಅವರು ಹೇಳೋದೇ ಬೇಕಾಗಿಲ್ಲ ಅವ್ರ ಮುಖ ನೋಡಿದ್ರೆ ನನಗೂ ಬರುತ್ತೆ ಸೆನ್ಸ್ ಆಫ್ ಹ್ಯೂಮರ್ಬೋದು ಭಾಳ ನ್ಯಾಚುರಲ್ ಆಗಿ ಮಾಡ್ತಾರೆ ತುಂಬಾ ನನಗೆ ನೋಡಿದಾಗಲ್ಲ ತುಂಬಾ ನೆನಪಾಗೋದು ಕಾಮಿಡಿ ನೋಡಿ ತಮಿಳ್ ಕಾಮಿಡಿ ಚಂದ್ರಬಾಬು ತೊಗರಿ ಫೇಮಸ್ ಕಾಮಿಡಿಯನ್ ಅವರು ಅವ್ರು ಬಿಟ್ಟರೆ ಅದು ಬಿಟ್ಟರೆ ಇವಾಗ ಲೇಟೆಸ್ಟ್ ಈ ಚುವಲ್ ಇರಬೇಕೈತಿ ಈ ಡ್ಯಾನ್ಸ್ ನೋಡಿದ ಮೇಲೆ ಶಿವಕಲ್ ಕೆ ಬದಲಾಗುತ್ತೆ ಒಂದು ಒಂದು ವೈಬ್ ಇದೆ ಆ ಥರ ಒಂದು ವೈಬ್ ಇದೆ ಅವ್ರು ಸ್ಟೈಲು ಡ್ಯಾನ್ಸ್ ಮಾಡಬೇಕಲ್ಲ ತುಂಬ ಅದ್ಭುತ ಮಾಡಿದ್ದಾರೆ ಆಮೇಲೆ ಅವ್ರು ದರ್ಶಿ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಒಲಿಗ್ರಿಗೆ ಸುತ್ತಲು ನಾನು ಎಕ್ಸ್ಪೆಕ್ಟ್ ಮಾಡಿದರೆ ತುಂಬ ಅದ್ಭುತ ಮಾಡಿದರೆ ಮೈತಿ ಇನ್ ಸಾಂಗ್ಸ್ ಏನಾದರೂ ಕಟಿಂಗ್ಸು ಆಮೇಲೆ ಅದು ಇದು ಬೀಟು ಅದನ್ನೆಲ್ಲ ಬಹಳ ಅಚ್ಚುಕಟ್ಟಾಗಿ ಅವರು ಚಿಕನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಚಿಕನ್ ನಮ್ ಜೋಕ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ತಮಾಷೆ ತೋರ್ಕಳ್ಳೇ ಬೇಡಿ ನೀವು ಬಹಳ ಅದ್ಭುತವಾಗಿ ಒಳ್ಳೆ ಡಾನ್ಸ್ ಡ್ಯಾನ್ಸ್ ಮಾಡಿದಂಗೆ ಮಾಡ್ತೀವಿ ಯಾರು ಕಮ್ಮಿ ಇಲ್ಲ ನೀವು ಚೆನ್ನಾಗಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಮಾಡೋ ಚಾನ್ಸ್ ಇದೆ ಅವ್ರು ಹೇಳಿ ಕರೆಕ್ಟ್ ಬಾಡಿ ಲ್ಯಾಂಗ್ವೇಜ್ ಚೆನ್ನಾಗಿದೆ ನನಗೆ ನನ್ನ ಮಲಾಯಕ ಅಷ್ಟು ತುಂಬಾ ಚೆನ್ನಾಗಿ ಕಾಣ್ತೀರಾ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ ಅಂಡ್ ಫಸ್ಟ್ ಟೈಮ್ ಬರ್ತಾ ಇದ್ರೆ ಅವ್ರ ಜೊತೆ ಜೋರು ಒಳ್ಳೇದು ಮಾಡಿ ಉಮಾಪತಿ ಅವರು ಅಷ್ಟೇ ಒಳ್ಳೆದಾಗಲಿ ಯಾಕಂದ್ರೆ ಎರಡು ಸತಿ ಮೀಟ್ ಮಾಡಿದ್ವಿ ಫಂಕ್ಷನ್ ಬರಬೇಕಾಗಿತ್ತು ಅದರ ಬರೋದು ಸವೇ ಇರಲಿ ಮಾಡ್ಕೋಬೇಡಿ ನಮ್ಮ ಸಿನಿಮಾಗೆ ಮಾಡಲ್ಲ ಪ್ರೊಡ್ಯೂಸರ್ ಎಲ್ಲರೂ ಅಪ್ರೂಪ್ ತುಂಬ ಪುಣ್ಯ ಮಾಡಬೇಕು ನಮಗೂ ಅಷ್ಟೇ ಉಮಾಪತಿ ಮಾಡ್ಬೇಕಾದ್ರೆ ನಮ್ಮ ಕರ್ತವ್ಯ ಖಂಡಿತ ಮಾಡ್ತೀನಿ ಯಾವ ಸಿನಿಮಾ ಹೇಳಿ ದೊರೆ ಅಂತ ಹೇಳಿ ದೊರೆ ಟೈಟಲ್ ಬೇಡ ಆಲ್ರೆಡಿ ಬಂದಿದೆ ಬೇಡ ಬೇರೆ ಒಂದು ಟೈಟ್ಲ್ ಹೇಳಿದೀನಿ ಅದು ಅದು ರಿಲೀಸ್ ಆದ್ಮೇಲೆ ಅವ್ರು ಹೇಳ್ತಾರೆ ನಾವು ಒಂದು ಒಳ್ಳೆ ಟೈಟ್ಲ್ ಹೇಳಿದ್ದೀನಿ ಅದು ಆಸೆ ಕೇಳ್ಬೇಕಾದ್ರೆ ನಾನು ನಿಜವಾಗಿದೆ ಅದಕ್ಕೆ ಆಸೆನ ನೇರವಾಗಿ ಇಲ್ಲೇ ಹೇಳ್ಬೋಣ ಅಂತ ಬಂದು ಹೇಳಿದ್ದೇನೆ ಅದೇ ಥರ ಅನಿಲ್ ಆಲ್ ಬೆಸ್ಟ್ ತುಂಬ ಒಳ್ಳೆ ವರ್ಗ ನಾನು ಒಂದು ಸಬ್ಜೆಕ್ಟ್ ಕೇಳಿದ್ದೀನಿ ಅವ್ರ ಹತ್ರ ನಾನು ತುಂಬ ಅದ್ಭುತವಾದ ವರ್ಗ ತುಂಬ ಟ್ಯಾಲೆಂಟ್ ಇದೆ ಅದೇ ಫುಲ್ ಟೀಮ್ ರವಿಶಂಕರ್ ಧರ್ಮ ಅಂದ್ರೆ ಚಂದ್ರ ಮಯೂರ್ ಅವ್ರ ಅಲ್ಲೂ ಚೆನ್ನಾಗಿ ಮಾಡ್ತು ಇಲ್ಲಿ ಚೆನ್ನಾಗಿ ಮಾಡ್ತೀವಿ ಯಾವಾಗ ನೆಕ್ಸ್ತಾ ಇರ್ತೀನಿ ಯಾಕಂದ್ರೆ ಅಷ್ಟೊಂದು ಒಂದು ಫ್ರೆಂಡ್ಶಿಪ್ ನಮ್ಮಲ್ಲಿ ಗಲಾಟೆ ಮಾತಾಡ್ತೀವಿ ಇರ್ತೀವಿ ಥ್ಯಾಂಕ್ ಯು ಫಸ್ಟ್ ಆಫ್ ಆಲ್ ಇಡೀ ಉಪಾಧ್ಯಕ್ಷ ಟೀಮ್ ಒಂದು ತುಂಬಾನೇ ಚೆನ್ನಾಗಿತ್ತು ಸರ್ ನಿಜವಾಗ್ಲೇ ಒಂದು ನಮ್ಮ ಏನು ಏನು ತೋರಿಸ್ತೀನಿ ನಮಗೆ ನಿಜವಾಗ್ಲೂ ಬಹಳ ಅದ್ಭುತವಾಗಿತ್ತು ಆ ಪ್ರೀತಿ ವಿಶ್ವಾಸ ಏನ್ ಸಿಗುತ್ತೆ ನಮ್ಮ ಒಂದು ಅಪಾಚಿ ಅಂತ ಒಂದು ತಂದೆ ತಾಯಿ ಪಡೆದಿ ನಾವು ನಾವೇನೇ ಸಾಧಿಸಿದ್ರು ಸಾಧಿಸಿದ್ರು ನಾವು ಬಂದು ನಾವು ಕೀರ್ತಿ ಕೀರ್ತಿಂಕ್ ನಾವು ನಾವು ಚಿಕ್ಕವರು ಅಂತ ಗೊತ್ತಿಲ್ಲ ನೋಡಾಡ್ತಿದ್ದೆ ಅವ್ರ ಮೊದಲೇ ಇವಾಗ ಪಾಪ ಜನಕ್ಕೋಸ್ಕರ ನಾವು ಬಹಳ ಖುಷಿ ಆಗುತ್ತೆ ಹಳೆ ನೆನಪು ಇವಾಗ ಜ್ಞಾಪಿಸ್ತಾ ಇದೆ ಎಲ್ಲಾದ್ರೆ ಬಟ್ ತುಂಬಾ ಕಡೆ ಇಂತ ಒಂದು ವಂಡರ್ಫುಲ್ ಇಂಡಸ್ಟ್ರಿ ಇದಕ್ಕೆ ಇವತ್ತು ಇದ್ದ ಒಂದು ಹೆಸರು ಬರೋಕೆಲ್ಲ ಅಭಿಮಾನಿ ದೇವರುಗಳ ಕಾರಣ ನಿಜವಾಗಿ ಯಾಕಂದ್ರೆ ಒಬ್ಬ ಸ್ಟಾರ್ ಆಗ್ಬೇಕಂತ ಅವ್ರು ಹೇಳ್ತಿದ್ರು ಇನ್ಮೇಲೆ ತಾರೆ ಆಗಬೇಕು ಅಂತಾರ ಅವ್ರು ಆಲ್ರೆಡಿ ಸ್ಟಾರ್ ಏನು ಹೀರೋ ಆಗ್ಬಿಟ್ರೆ ಮಾತ್ರ ಅವ್ನು ತಾರೆ ಅಲ್ಲ ಅವನು ಅವನೇ ತಾರೆ ಅಲ್ಲ ನಿಜವಾಗ ಪಾಪ ಪಾತ್ರ ಪಾತ್ರ ಪಾತ್ರವಾದ ಪ್ರತಿಯೊಬ್ರು ತಾರೆ హండ్రెడ్ పర్సెంట్ ఎల్గూ అది ఒక్క తారే బంద్రె ఒ మేకప్ాస్ట్యూమ్ ఒమరా మ్యాన్ బెట్ మ్యాన్ లైట్ స్వల్ప తెలుసుకున్నది సో ప్రతి ఒక్కరు సినిమా సాధ్య ప్రతి ఒక్క సపోర్ట్ అదే రీతి రవిశంకర్ అసెంబ్లీ దయవిట్ ప్రమోషన్ బర్ ಆರ್ಟಿಸ್ಟ್ಗಳ ಕರ್ತವ್ಯ ಯಾವೇ ಆದ್ರೂ ನಿರ್ಮಾಪಕ ಸಿನಿಮಾ ಮುಗಿದ ಮೇಲೆ ಖಂಡಿತ ಬಂದು ಪ್ರಮೋಟ್ ಮಾಡಬೇಕು ಈಗ ಇಲ್ಲಿ ಅಲ್ಲಿ ಬಂದು ಯಾಕಂದ್ರೆ ನಾವೇ ಮಾಡ್ತೀವಿ ಯಾವ ಯಾವ ಊರಿಗೆ ಹೋಗ್ತೀವಿ ಚಿಕ್ಕ ಚಿಕ್ಕ ಊರ್ಗೆ ಯಾಕೆ ಹೋಗ್ತೀವಿ ಸ್ಟಾರ್ ಬಿಡಿಸ್ತಾ ಇರೋಕ್ಕಾಗಲ್ಲ ಇಲ್ಲ ಆ ಸ್ಟಾರ್ ಅನ್ನ ಅಹಂಕಾರ ಬರಲೇಬಾರದು ನಮ್ ಕತ್ ಯಾವಾಗ ನಮ್ ಕುದುಗೆ ಮೇಲೆ ಇರಬೇಕು ನಮ್ ಕ ಯಾವಾಗ ನಮ್ ಕುದುಗೆ ಮೇಲೆ ಇರಬೇಕು ಮೇಲೆ ಕುದುಗೆ ಮೇಲೆ ಇರಬಾರ್ದು ಬಿ ಶುಡ್ ಓಲ್ಡ್ ಅಲಸ್ಟ್

ಸಾಂಗ್ಸ್ ಗಳಂತೂ ಅದ್ಭುತವಾಗಿದೆ ಅರ್ಜುನ್ ಜೈನಿಯ ನಿಜವಾಗ ನಮ್ಮ ಒಂದು ಕನ್ನಡ ಇಂಡಸ್ಟ್ರಿಗೆ ಒಂದು ಭೂತ ಒಳ್ಳೆ ಒಂದು ಆಶೀರ್ವಾದ ಹಂಡ್ರೆಡ್ ಪರ್ಸೆಂಟ್ ಒಳ್ಳೊಳ್ಳೆ ಸಾಂಗ್ಸ್ ಕೊಡ್ತಾ ಇದ್ದಾರೆ ಅವ್ರಾಗಿರ್ಬೋದು ಅಜನೀಶ್ ಆಗಿರ್ಬೋದು ಚರಣ್ ರಾಜ್ ಸಿಕ್ಕಾಪಟ್ಟೆ ಅಲ್ಲ ರವಿ ಅವರು ಸಿಕ್ಕಾಪಟ್ಟೆ ಅವರೆಲ್ಲರೂ ಇಂಡಿಯನ್ ಲೆವೆಲ್ ಹೆಸರು ಮಾಡುವಂತ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾರೆ ಇವತ್ತು ಇವತ್ತು ಇಲ್ಲಿ ಎಲ್ಲೇ ಇವತ್ತು ತಮಿಳ್ ಪಿಕ್ಚರ್ ಶೂಟಿಂಗ್ ಹೋದ್ರು ಕೇಳ್ತಾರೆ ಅವ್ರು ಏನ್ ಚೆನ್ನಾಗಿ ಮಾಡಿದ್ರೆ ಕಾಂತಾರ ಮ್ಯೂಸಿಕ್ ಅರ್ಜನೀಶ ಇಟ್ಬೌದು ಎಲ್ಲ ಹೆಸ್ರುಗೂ ತುಂಬ ಚೆನ್ನಾಗಿ ಹೇಳ್ತಾರೆ ನಮ್ಗೆ ಭಾಳ ಎಂಬೆನ್ಸುತ್ತೆ ಅವ್ರಿಗೆ ಕನ್ನಡ ಸಿನಿಮಾ ಬಗ್ಗೆ ಇಷ್ಟರ ಮಟ್ಟಕ್ಕೆ ಇಂಟರ್ನ್ಯಾಷ್ನಲ್ ಲೆವೆಲ್ಗೆ ಮಾತಾಡ್ತಾರೆ ಅಂದರೆ ಎಷ್ಟರ ಮಟ್ಟಿಗೆ ನಮ್ಮವ್ರು ಇದೆಲ್ಲ ನಮ್ಮಲ್ಲಿ ಟ್ಯಾಲೆಂಟ್ ಇದೆ ಆ ಟ್ಯಾಲೆಂಟ್ ನಾವು ಉಳಿಸ್ಕೊಳ್ಳೋಕ್ಕೆ ಮಾತಾಡ್ತೇನೆ ನನ್ನ ಮಹಿಸ್ಗೆ ನಾನು ಇಲ್ಲಿ ಬಂದಿದ್ದು ನನಗೆ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ತುಂಬ ಸಂತೋಷ ತುಂಬ ಬಂದಿದ್ದರೆ ಚೆನ್ನಾಗಾಗಲಿ ಆಲ್ ದ ಬೆಸ್ಟ್ ಸ್ಟೇಟಿಂಗ್ ಬಿಟ್ ಬ್ಲೆಸ್ ಮಿಸ್